ನಮಸ್ಕಾರ ಪ್ರಿಯ ವೀಕ್ಷಕರೇ, Trishakti Channel ಗೆ ಸ್ವಾಗತ. ಈಗ ಒಂದು ನಿಮಗೆ ಒಂದು ಒಂದು ಒಳ್ಳೆಯ ಅದ್ಭುತವಾಗಿರುವಂಥ ಒಂದು ಯಂತ್ರ ತಿಳಿಸ್ತಾ ಇದ್ದೀನಿ. ಕೇಳ್ತಾ ಇದ್ದೀರಾ, ವೀರಭದ್ರ ಯಂತ್ರ ಹಾಕಿ, ಶನಿದೇವರ ಯಂತ್ರ ಹಾಕಿ, ಮುನೇಶ್ವರ ಯಂತ್ರ ಹಾಕಿ ಅಂತ ಕೇಳ್ತಾ ಇದ್ದೀರಾ. ಆಯಿತು, ನಿಮಗೋಸ್ಕರ ನಾನು ಯಂತ್ರಗಳೆಲ್ಲ ತಿಳಿಸ್ತಾ ಇದ್ದೀನಿ. ಆದರೆ ಸಿಕ್ಕಿದಾಗ ಯಾವ್ಯಾವ ಸಿಗುತ್ತೋ ಆವಾಗ ನಿಮಗೆ ಯಂತ್ರಗಳು ಹಾಕ್ತೀನಿ ಪ್ರಿಯ ವೀಕ್ಷಕರೇ. ನಿಮ್ಗೇನು ಇಷ್ಟಪಟ್ಟು ನೀವು ಕೇಳ್ತೀರೋ ಅದನ್ನೆಲ್ಲ ನಾನು ನಿಮಗೆ ಇಚ್ಛೆಯಂತೆ ನಾನು ಹಾಕ್ತೀನಿ. ನೀವು ಅದರಂತೆ ಒಳ್ಳೊಳ್ಳೆ ಲೈಕ್ ಕೊಡ್ತಾ ಇದ್ದರೆ ನಾವು ನಿಮಗೆ ನೀವು ಒಳ್ಳೊಳ್ಳೆ ರೀತಿಯಲ್ಲಿ ನಾವು ನಿಮಗೆ ಹಾಕ್ ಹಾಕ್ತೀವಿ. ಆದರೆ ಲೈಕ್ಗಳು ಮಾಡೋದಕ್ಕೆ ಹಿಂದೆ ಮುಂದೆ ಮಾಡ್ತೀರಾ, ಕಂಜೂಸ್ತನ ಮಾಡ್ತೀರಾ, ಏನು ಎಲ್ಲ ನೋಡ್ತೀರಾ. ಒಬ್ಬರು ಗುರುಗಳಿಗೆ ಒಂದು ಲೈಕ್ ಕೊಡೋಣ, ಒಂದು ಲೈಕ್ ಮಾಡೋಣ, ಏನು ಒಂದು ಬೆಲ್ ಬಟನ್ ಒತ್ತಿದ್ರೆ ಸಾಕು, ಅದರಲ್ಲಿ ಏನನ್ನ ಕಳ್ಕೊತೀರಾ? ಯಾಕೆ ಇಷ್ಟೊಂದು ಕಂಜೂಸ್ತನ ಮಾಡ್ತೀರಾ? ಒಬ್ಬರಿಗೆ ಗುರುಗಳಿಗೆ ಒಂದು ದಕ್ಷಿಣೆ ಕೊಟ್ಟಂಗಾಗುತ್ತೆ. ನಿಮ್ಮನ್ನು ಇಷ್ಟೊಂದು ಕೇಳ್ತಾ ಇದ್ದೀನಿ, ನೀವು ಗುರುಗಳಿಗೆ ಒಂದು ಬೆಲೆ ಕೊಟ್ಟು ನೀವು ನಾನು ನೋಡಿದವರು ಒಂದು ಲೈಕ್ ಮಾಡೋಣ, ಶೇರ್ ಮಾಡೋಣ ಅನ್ನೋದು ರೀತಿಯಲ್ಲಿದ್ದರೆ ನೀವು ಇದರಿಂದ ಮಾಡಿ. ಯಾಕೆ ಅಂದರೆ ಸುಮ್ಮನೆ ನೋಡಿ ನೋಡಿ ಅದರಿಂದ ನೀವೇನು ಕಳ್ಕೊಳ್ಳೋದೇನಿಲ್ಲ. ಒಂದು ಒಂದು ಒಳ್ಳೆ ಲೈಕ್ ಕೊಡಿ, ನಮ್ಮಿಂದ ನಿಮಗೆ ಒಳ್ಳೆ ಉಪಯೋಗ ಆಗ್ತಿದೆ ಅಂದರೆ ನೀವು ನೋಡಿದಂಥ ಜನಗಳೆಲ್ಲ ಲೈಕ್ ಮಾಡಿ. ಸುಮ್ಮನೆ ಏನು ನಿಮಗೆ ಲೈಕ್ ನಿಮ್ಮ ನಮ್ಮಿಂದ ನಿಮಗೇನು ಒಳ್ಳೇದಾಗ್ತಿಲ್ಲ ಅಂದರೆ ನೀವು ಹಿಂಗೆ ಸುಮ್ಮನೆ ನೋಡಿಬಿಟ್ಟು ಆ ಕಡೆ ಸರಿಸ್ಬಿಡಿ. ಇದು ನಿಮಗೆ ಕೇಳ್ಕೊಳ್ಳೋದು ಒಂದು ಒಂದು ನೀವು ಕೊಡೋದು ಒಂದು ಗುರು ದಕ್ಷಿಣೆ ಅಂತ ಹೇಳಿ ನಿಮಗೆ ಕೊಡ್ತಿರೋದು ಮಂತ್ರಗಳು, ನಾನು ಯಂತ್ರಗಳು ಎಲ್ಲ ಒಳ್ಳೊಳ್ಳೆ ರೀತಿ ಕೊಡ್ತಾ ಇದ್ದೀನಿ ಅಂತ ನನ್ನ ಭಾವನೆ ಇದೆ. ಆದರೆ ನಿಮ್ಮ ಭಾವನೆಯಲ್ಲಿ ಇದು ಚೆನ್ನಾಗಿದೆ ಅಂತಿದ್ದೀರೋ, ಚೆನ್ನಾಗಿ ನಿಮಗೆ ಪರಿಹಾರ ಆಗ್ತಿದೆ ಇಲ್ವೋ ಅನ್ನೋದು ನನಗೆ ಗೊತ್ತಿಲ್ಲ. ನಿಮ್ಗೆ ಆಗ್ತಿದೆ ಅಂದರೆ ನನಗೆ ಒಳ್ಳೆ ರೀತಿಯಲ್ಲಿ ಲೈಕು, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ಥರ ಮಾಡೋದ್ರಿಂದ ನಮಗೂ ಒಂದು ಒಳ್ಳೆಯ ರೀತಿಯಲ್ಲಿ ನಿಮಗೆ ನಿಮ್ಮಂಥ ಭಕ್ತರಿಗೆ ನಾವು ನಿಮ್ಮಂಥ ಶಿಷ್ಯರುಗಳಿಗೆ ನಾವು ಒಳ್ಳೊಳ್ಳೆ ಶಿಷ್ಯರಿದ್ದಾರೆ ನನಗೆ ಅಂತ ನಾನು ತಿಳ್ಕೊಂಡು ನಾವು ನಿಮಗೆ ಯಾವ ರೀತಿ ಬೇಕೋ ಎಲ್ಲ ರೀತಿಯಾದಂಥ ನಿಮ್ಗೆ ಅನುಕೂಲ ಮಾಡಿಕೊಡ್ತೀನಿ ಪ್ರಿಯ ವೀಕ್ಷಕರೇ. ನಾನು ಯಾವುದೂ ಮುಚ್ಚು ಮರೆ ಇಲ್ಲ. ಎಲ್ಲರೂ ಹೇಳ್ತಾರೆ ಇವೆಲ್ಲ ಹಾಕಬಾರ್ದು, ಕೇಳಬೇ ಕೊಡಬಾರ್ದು, ಮಂತ್ರಗಳು ತಿಳಿಸಬಾರ್ದು ಅಂತ. ಅದೆಲ್ಲ ಲೆಕ್ಕಿಸದೆ ನಾನು ನಿಮಗೋಸ್ಕರ ನಾನು ಇದನ್ನು ಯಂತ್ರ ಮಂತ್ರ ಎಲ್ಲ ಕೊಡ್ತಿದ್ದೀನಿ. ಆದರೆ ನೀವು ಯಾಕೆ ಇಂಥ ರೀತಿಯಲ್ಲಿ ಸರಿಯಾದಂಥ ಲೈಕು, ಶೇರ್ ಮಾಡಿ, ಸಬ್ಸ್ಕ್ರೈಬ್ಗಳು ಮಾಡ್ತಾಯಿರಿ. ಇನ್ನು ನೀವು ಗುರುಗೆ ಒಂದು ದಕ್ಷಿಣೆ, ಒಂದು ಗೌರವ, ನಮ್ಮ ಮೇಲೆ ಭಕ್ತಿ, ಪ್ರೀ ನಿಮಗೆ ಪ್ರೀತಿ ವಿಶ್ವಾಸ ಇದ್ದರೆ ನೀವು ನೀವು ಒಳ್ಳೊಳ್ಳೆ ಲೈಕ್ಗಳು ಮಾಡ್ತಾಯಿರಿ. ನಿಮ್ಮ ಫ್ರೆಂಡ್ಸ್ಗಳಿಗೂ ಹೇಳಿ, ನಿಮ್ಮ ಸ್ನೇಹಿತರಿಗೂ ಹೇಳಿ, ನಿಮ್ಮ ಬಂಧು ಬಳಗಕ್ಕೂ ಹೇಳಿ, ಒಳ್ಳೆ ಲೈಕ್ಗಳು ಮಾಡಿಸ್ತಾಯಿರಿ. ಈಗ ನಿಮ್ಗೆ ಈ ವೀರಭದ್ರ ಯಂತ್ರನ ಹಾಕುವಾಗ ನಾನು ನಿಮ್ಮನ್ನು ಇವಾಗ ಕೇಳ್ತಿರೋದು ಒಂದೇ ಪ್ರಶ್ನೆ. ಈಗ ನಿಮ್ಮನ್ನು ಒಂದು ಗುರುವಾಗಿ ನೀವು ಬಯಸಿರೋದು ನಿಜವೇ ಆದರೆ ಒಳ್ಳೊಳ್ಳೆ ಇನ್ಮೇಲೆ ಒಳ್ಳೆ ಲೈಕು, ಶೇರ್ ಮಾಡ್ತೀರಾ, ಸಬ್ಸ್ಕ್ರೈಬ್ಗಳು ಮಾಡ್ತೀರಾ. ಪ್ರಿಯ ವೀಕ್ಷಕರೇ, ಇದ್ರ ಮುಖಾಂತರ ನಾನು ಇನ್ನು ಮುಂದೆ ತಿಳಿಸ್ಬೇಕಾಗಿರೋಂಥ ಎಲ್ಲ ರಾಶಿಯಾದ ಯಂತ್ರಗಳು ನಿಮಗೆ ಕೊಡ್ತೀನಿ, ಒಳ್ಳೆ ಯಕ್ಷಿಣಿ ಮಂತ್ರಗಳು ಕೊಡ್ತೀನಿ, ಇನ್ನೂ ಅದ್ಭುತವಾಗಿರುವಂಥ ಮಂತ್ರಗಳು ತಂತ್ರಗಳು ತಿಳಿಸ್ತೀನಿ. ನೀವು ಅದರಲ್ಲಿ ವಂಚನೆ ಮಾಡಿದ್ರೆ ನಾವು ಇನ್ನು ಇವರು ಇಷ್ಟೇ ತಿಳ್ಕೊಂಡಿರೋದು ಅನ್ನೋ ಥರ ನಾನು ತಿಳ್ಕೊತೀನಿ. ಪ್ರಿಯ ವೀಕ್ಷಕರೇ, ಇದು ನೋಡಿ ಅದ್ಭುತವಾಗಿರುವಂಥ ವೀರಭದ್ರ ಯಂತ್ರ. ಈ ವೀರಭದ್ರ ಯಂತ್ರ ಅಂದ್ರೇ ಸಾಧಾರಣವಾದಂಥ ಯಂತ್ರ ಅಲ್ಲ. ನೀವು ಕೇಳ್ತಾ ಇದ್ದೀರಾ ಈ ಶನಿ ಮಹಾತ್ಮರದ್ದು, ಮುನೇಶ್ವರದ್ದು, ವೀರಭದ್ರದ್ದು ಅಂದರೆ ಇವಾಗ ವೀರಭದ್ರದ್ದು ಸಿಕ್ಕಿದೆ, ಹಾಕಿದ್ದೀನಿ. ಇನ್ನು ಸ್ವಲ್ಪ ದಿವಸದಲ್ಲೇ ಮುನೇಶ್ವರದ್ದು ಕೇಳ್ತಾ ಇದ್ದೀರಾ, ವರ್ಷದಿಂದ ಅಂತ ಹೇಳ್ತಿದ್ದೀರಾ, ನನಗೆ ತಿಳಿದಿದೆ. ಮುನೇಶ್ವರಂದು ನಾನು ಹಾಕ್ತೀನಿ, ಆದರೆ ಸಿಗ್ತಾ ಇಲ್ಲ ನಿಮ್ಮ ಅದೃಷ್ಟಕ್ಕೆ. ಸಿಕ್ಕಿದಾಗ ಮುನೇಶ್ವರಂದು ಹಾಕ್ತೀನಿ, ಶನೇಶ್ವರಂದು ಹಾಕ್ತೀನಿ, ಎಲ್ಲ ರೀತಿಯಲ್ಲೂ ನಿಮ್ಗೆ ಹಾಕ್ತೀನಿ. ನೀವಾಗ ನಾನು ವೀರಭದ್ರ ಯಂತ್ರನ ಹಾಕ್ತಾ ಇದ್ದೀನಿ. ಇದನ್ನು ನೀವು ಶ್ರದ್ಧಾ ಭಕ್ತಿಯಿಂದ ಮಾಡ್ಕೊಳ್ಳಿ. ಇದು ಭಾಳ ಭಾಳ ಪವರ್ಫುಲ್ ಆದಂಥ ಯಂತ್ರ ಇದು. ನೀವು ಶ್ರೇಷ್ಠದಿಂದ ಇದನ್ನು ಒಂದು ತಾಮ್ರ ತಗಡಿನಲ್ಲಿ ನೀವು ಬರಿಬೇಕು. ತಗಡು ತಮ್ಮ ತಾಮ್ರ ತಗಡಿನಲ್ಲಿ ಬರೆದು ಆದ ನಂತರ ಇದನ್ನು ಶುದ್ಧೀಕರಿಸಬೇಕು. ಶುದ್ಧೀಕರಿಸೋದು ಯಾವ ರೀತಿ ಅಂದರೆ ಹೇಳ್ತಾನೇ ಇದ್ದೀನಿ ನಾನು, ಒಂದರಲ್ಲಿ ಹೇಳಿಲ್ಲ ಅಂದಾಗ ನೀವು ತಿಳ್ಕೊಂಡು ಮಾಡಬೇಕು. ಶುದ್ಧಿ ಇಲ್ಲದೆ ಯಂತ್ರ ಶುದ್ಧಿ ಆಗಲ್ಲ. ಯಾಕೆ ಅಂದರೆ ನಾವು ಇವಾಗ ಒಂದು ಪೂಜೆ ಮಾಡಿದಾಗ ನಾವು ಸ್ನಾನ ಮಾಡಿ ಮಡಿಯಿಂದ ತಾನೇ ಮಾಡೋದು. ಅದೇ ರೀತಿಯಾಗಿ ಒಂದು ಯಂತ್ರ ಬರಿಬೇಕು ಅಂದರೆ ಮಡಿಯಿಂದ ಮಾಡಬೇಕು. ಹೆಂಗಂದ್ರೆ ಹಂಗೆ ತೆಗೆದು ಮಾಡಬಾರ್ದು. ಎಲ್ಲೆಲ್ಲಿ ಇರುತ್ತೋ, ಯಾವ್ಯಾವ ಥರ ಮುಟ್ಟಿರ್ತಾರೆ, ಯಾವ್ಯಾವುದು ಅದು ಶುದ್ಧವಾಗಿ ಅಪಶ ಅಪಶಕನ ಆಗಿರುತ್ತೆ. ನಾವು ಅದನ್ನು ಶುದ್ಧೀಕರಿಸ್ಬೇಕು. ಅದರಿಂದ ನಾನು ಒಂದು ಹೇಳಿಲ್ಲ ಅಂದ್ರೂ ನೀವು ಅದನ್ನು ತಿಳ್ಕೊಂಡು ಯಂತ್ರನ ಶುದ್ಧಿ ಮಾಡ್ಕೊಳ್ಳಿ. ಬಿ ಇದನ್ನು ಯಂತ್ರ ಬರೀರಿ. ಇದು ಯಂತ್ರ ಬರೆದ್ಬಿಟ್ಟು ಅದಕ್ಕೆ ನೀವು ಶುದ್ಧೀಕರಿಸ್ರಿ. ಶುದ್ಧೀಕರಿಸೋದು ಯಾವ ರೀತಿ ಅಂದರೆ ಹೇಳಿದ್ದೀನಲ್ಲ, ನಿಂಬೆ ರಸದಲ್ಲಿ ಹಾಕಿ ಐದು ನಿಮಿಷ ಹಾಲನ್ನ ತೊಳೆದು ಬೇಕು. ಒಟ್ಟಿನಲ್ಲಿ ತೊಳೆದು ತೊಳೆದು ಹಾಕಬೇಕು, ತೆಗೆದು ತೆಗೆದು ಹಂಗೆ ಹಾಕಬಾರ್ದು. ಮತ್ತು ಅದನ್ನು ತೊಳೆದ್ಬಿಟ್ಟು ಹಾಲಲ್ಲಿ ಹಾಕಿ ಐದು ನಿಮಿಷ ಹಾಲಲ್ಲಿ ಹಾಕಿ ಅದು ತೊಳೆದ್ಬಿಟ್ಟು ಮತ್ತು ಅದನ್ನು ಅರಿಶಿನ ನೀರಲ್ಲಿ ಹಾಕಿ, ಅರಿಶಿನ ನೀರಲ್ಲಿ ಹಾಕಿದ ತಕ್ಷಣ ಮತ್ತು ಅದನ್ನು ಪನ್ನೀರಲ್ಲಿ ಹಾಕಿ ಒಂದು ಹತ್ತು ನಿಮಿಷ, ಹತ್ತು ನಿಮಿಷ ಆದ ನಂತರ ಪನ್ನೀರಲ್ಲಿ ಹಾಕಿ ಶುದ್ಧವಾಗಿರೋ ಬಟ್ಟೆಯಲ್ಲಿ ಒರೆಸ್ಬಿಟ್ಟು ಅದಕ್ಕೊಂದು ಸ್ವಲ್ಪ ಜವಾದನ್ನು ಲೇಪನೆ ಮಾಡಿಬಿಟ್ಟು ಯಂತ್ರನ ನೀವು ಪೂಜೆಗಿಡಿ. ಪೂಜೆಗಿಡುವಾಗ ಅದಕ್ಕೆ ಪೂಜೆಗಿಟ್ಟು ನಾವು ಯಾವ ರೀತಿಯಾಗಿ ದೇವ್ರಿಗೆಲ್ಲ ಧೂಪ ದೀಪ ನೈವೇದ್ಯ ಎಲೆ ಅಡಿಕೆ ಬಾಳೆಹಣ್ಣು ತೆಂಗಿನಕಾಯಿ ಒಡೆದು ಯಾವ ರೀತಿ ಪೂಜೆ ಮಾಡ್ತೀವೋ ಅದೆಲ್ಲ ಮಾಡಿ ಆಮೇಲೆ ಇದನ್ನು ಮಂತ್ರ ಇದೆ, ಮಂತ್ರ ಇದೆ. ಈ ಮಂತ್ರನ ನೀವು ಇದಕ್ಕೆ ಮ ನೂರ ಎಂಟು ಸತಿ ಇದು ಮಂತ್ರ ಜಪ ಮಾಡ್ಕೋಬೇಕು. ಜಪ ಮಾಡಿ ಯಂತ್ರನ ಶುದ್ಧೀಕರಿಸಿ ನೀವು ಕ ಅದನ್ನು ಎರಡು ಸತಿ ಮಂತ್ರ ಜಪ ಮಾಡಬೇಕು. ಈ ಮಂತ್ರ ಬಂದರೂ ಭಾಳ ಪವರ್ಫುಲ್ ಆದಂಥ ಮಂತ್ರ. ಈ ಮಂತ್ರ ಅಘೋರ ನಿ ಅಕೋ ಅಘೋರ ವೀರ ಶರಭ ಯಂತ್ರ, ಅಘೋರ ವೀರ ಶರಭ ಯಂತ್ರ ಇದು ಭಾಳ ಮಂತ್ರ.
ಅಘೋರ ವೀರ ಶರಬ ಈ ಮಂತ್ರ ಇದು. ಈ ಮಂತ್ರ ನಿಮಗೆ ಗೊತ್ತಾಗುತ್ತೆ, ಶರಬ ಮಂತ್ರ ಅಂದ್ರೇ ಭಾಳ ಪವರ್ಫುಲ್ಲು ಅಂತ. ಈ ಮಂತ್ರನ ನೂರೆಂಟು ಸತಿ ನೀವು ಸಿದ್ಧಿ ಮಾಡ್ಕೊಳ್ಳಿ. ಮಾಡಾದ ನಂತರ ಒಂದು ಅಮಾವಾಸ್ಯೆ, ಹುಣ್ಣಿಮೆ, ರಾ ಭಾನುವಾರ, ಗುರುವಾರ, ರಾ ಇದು ಸೂರ್ಯಗ್ರಹಣ, ಚಂದ್ರಗ್ರಹಣದಲ್ಲಿ ಮಾಡ್ಕೊಂಡಾದ್ಮೇಲೆ ಈ ಕೆಲಸ ಮಾಡುವಾಗ ಎರಡು ಸತಿ ಮಂತ್ರ ಹೇಳಿದ್ರೆ ಸಾಕು ಯಂತ್ರಕ್ಕೆ. ಎರಡು ಸತಿನೋ ಹನ್ನೊಂದು ಸತಿನೋ ಹೇಳಿ ಪರವಾಗಿಲ್ಲ. ಮಾಡಾದ ನಂತರ ನೀವು ಅದಕ್ಕೆ ಧೂಪ ದೀಪ ನೈವೇದ್ಯಗಳೆಲ್ಲ ಕೊಟ್ಟಾದ ನಂತರ, ಮಂತ್ರ ಎಲ್ಲ ಹೇಳಾದ ನಂತರ ಇದಕ್ಕೆ ನೀವೇನು ಮಾಡ್ತೀರಾ, ಒಂದು ಬೆಳ್ಳಿ ಯಂತ್ರ ತಗೋಬೇಕು. ಬೆಳ್ಳಿ ಯಂತ್ರನ ತಗೊಂಡು ಅದರಲ್ಲಿ ತುಂಬಬೇಕು, ಅದರಲ್ಲಿ ಯಂತ್ರನ ಹಾಕಬೇಕು. ಬೆಳ್ಳಿ ಯಂತ್ರದಲ್ಲಿ ಹಾಕಿ ಯಂತ್ರನ ಬಂದು ಅದಕ್ಕೆ ಬಂಧನ ಬ ಅದನ್ನು ಬ ಬಂದೋಬಸ್ತ್ ಮಾಡ್ಕೋಬೇಕು. ಬಂದೋಬಸ್ತ್ ಮಾಡಾದ ನಂತರ ನೀವು ಧರಿಸ್ಕೊಂಡ ಧರಿಸ್ಕೊಂಡ ನಂತರ ನೀವು ಅದರಿಂದ ಏನೇನೋ ಫಲಪ್ರಾಪ್ತಿ ಆಗುತ್ತೆ ಅಂದರೆ, ನಿಮಗೆ ಮ ನಿಮಗೆ ಬ ಹಿಡ್ದಿರೋಂಥ ಒಂದು ನಿಮಗೆ ಮ ಒಂದು ಹಿಡಿದಿರೋಂಥ ದರಿದ್ರ, ನೀವು ದರಿದ್ರ, ನಿಮಗೆ ಕಂಟಕಗಳು, ಯಾವುದೋ ಕಂಟಕಗಳು ಬಂದಿರ್ತವೆ, ಏನೋ ಕಂಟಕಗಳು ದಿಢೀರ್ನೆ ಕಂಟಕ, ಕಂಟಕ ಅಂದರೆ ಗೊತ್ತಿರುತ್ತಲ್ವ, ಏನೋ ದಿಢೀರ್ ದಿಢೀರ್ನೆ ನಮ್ಗೆ ಅಪವಾದ, ಕಂಟಕಗಳು, ಏನೋ ಭಯ ಭೀತಿ, ಹೋಗಿ ಮಸ್ ಮರ್ತೋಗಿರೋದೆಲ್ಲ ಮತ್ತೆ ಉದ್ಭವ ಆಗುತ್ತೆ, ಕಷ್ಟ, ಈ ರೀತಿಯಾಗಿ ಇರುವಂಥದ್ದು ಇದು ಪಾರಾಗುತ್ತೆ ನಿಮಗೆ. ಮತ್ತು ಸರ್ವ ಗ್ರಹಗಳು, ನಿಮಗೆ ಯಾವುದೋ ಗ್ರಹ ಕಾಟ ಇರುತ್ತೆ, ಯಾವುದು ಶಾಕಿನಿ ಡಾಕಿನಿ ಯಕ್ಷಿಣಿ ಭೂತ್ ಭೂತ ಪ್ರೇತ ಇಂತಹ ಗ್ರಹಗಳ ಕಾಟನೂ ಕೂಡ ಆ ಕಾಡಾಟದಿಂದ ನೀವು ಕಷ್ಟಪಡ್ತಿದ್ರೆ ಅದು ಕೂಡ ನಿಮಗೆ ದೂರ ಆಗುತ್ತೆ. ಮತ್ತು ಇದು ಚಿಂತೆ, ಮಾನಭಂಗ, ನೀವು ಮ ಚಿಂತೆ ಮಾಡ್ತಾ ಇರ್ತೀರ, ಏನು ಮಾಡೋದು, ಯಾವಾಗ ನೋಡಿದ್ರು ಚಿಂತೆ, ನೀವು ಎಷ್ಟು ಬೇಡ ಅಂದರೂ ಚಿಂತೆ ನಿಮ್ಮನ್ನು ಆವರಿಸ್ಕೊಬಿಡುತ್ತೆ. ನೀವು ಎಷ್ಟೇ ಚಿಂತೆ ಬೇಡ ಅಂದ್ರೂ, ಯಾಕೆಂದರೆ ನಿಮ್ಮ ಕಷ್ಟಗಳು ಹಂಗಿರುತ್ತೆ, ಆವಾಗ ಚಿಂತೆಗಳು ಬರ್ತವೆ. ಚಿಂತೆಗಳು ಬಂದು ಮತ್ತೆ ಚಿಂತೆಗಳು ಬಂದು ಮಾ ಮಾನಸಿಕ ಮ ಬ ಚಿಂತೆ ಆಗುತ್ತೆ, ಮಾನಭಂಗಗಳು, ಮತ್ತು ಮಾನಭಂಗ, ಅವಮಾನ ಮಾಡೋದು, ನಿಮಗೆ ಸಾಲ ಸೂಲ ಮಾಡ್ಕೊಬಿಟ್ಟಿರ್ತೀರ, ಅವರಿಂದ ನಿಮಗೆ ಮಾನಭಂಗ, ಅಪಮಾನ, ಅವಮಾನ ಇವೆಲ್ಲ ನಿಮ್ಗೆ ನಡೀತಾ ಇರುವಾಗ ಚಿಂತೆ ಜಾಸ್ತಿ ಆಗುತ್ತೆ. ಆ ಸಮಯದಲ್ಲಿ ಯಂತ್ರ ನೀವು ಧರಿಸ್ಕೊಳ್ಳೋದ್ರಿಂದ ಮತ್ತು ಇದರಿಂದ ನಿಮಗೆ ಎಲ್ಲ ರೀತಿಯಲ್ಲಿ ಕೂಡ ಪಾರಾಗೋದಕ್ಕೆ ಈ ಯಂತ್ರ ಇದು ಭಾಳ ಅದೃಷ್ಟವನ್ನು ಕೊಡೋವಂಥ ಒಂದು ಯಂತ್ರ ಇದು. ಇದು ಭಾಳ ನಿಮಗೆ ನಿಮ್ಮ ಹತ್ರ ಇದ್ದರೆ ಒಂದು ದೇವಶಕ್ತಿನೇ ನಿಮ್ಮಲ್ಲಿ, ಅಘೋರ ಭೈರವರೇ ನಿಮ್ಮ ಹತ್ರ ಇರ್ತಾರೆ ಅನ್ನೋ ಒಂದು ಶಕ್ತಿ ಇರುತ್ತೆ. ನಿಮ್ಮ ಶತ್ರುಗಳಾಗಿರೋರೆಲ್ಲ ನಿಮಗೆ ಮಿತ್ರರಾಗ್ತಾರೆ. ಈ ಯಂತ್ರನ ನೀವು ಧರಿಸ್ಕೊಂಡು ಒಡನೆನೇ ನೀವು ಒಂದು ಹೊಸ ಮನುಷ್ಯರಾಗ್ತೀರ, ಹೊಸ ಅನುಭವ ಬರುತ್ತೆ ನಿಮಗೆ. ಇದರಿಂದ ನೀವು ಒಂದು ಶಕ್ತಿ, ಒಂದು ನಿಮ್ಮ ಹತ್ರ ಯಾವುದೋ ಒಂದು ಶಕ್ತಿ ನಿಮ್ಮಲ್ಲಿ ಕುತ್ಕೊಂಡಂಗೆ ಆಗುತ್ತೆ. ಚಿಂತೆ, ಮಾನ, ಅವಮಾನ, ಅಪಮಾನ ಎಲ್ಲ ದೂರ ಆಗುತ್ತೆ. ದುಡ್ಡು ಕಾಸನ್ನ ವ್ಯವಹಾರಗಳು ನಿಮ್ಮಲ್ಲಿ ನಡೀತವೆ. ದುಷ್ಟಗ್ರಹಗಳು ನಮ್ಮಲ್ಲಿ ಬಂದು ಸೇರಿದಾಗ ನಮಗೆ ನಾನಾ ವಿಧದಂಥ ಚಿಂತೆಗಳು, ಕಷ್ಟಗಳು, ಅವಮಾನಗಳು, ಅಪಮಾನಗಳು ಇವೆಲ್ಲ ನಮ್ಮನ್ನು ಆವರಿಸ್ಕೊತಾ ಇರುತ್ತೆ ಪ್ರಿಯ ವೀಕ್ಷಕರೇ. ಇದಕ್ಕೆಲ್ಲ ಕಾರಣ ಒಂದು ಗ್ರಹ ಕಾಟಗಳು ಇರ್ತವೆ, ಮಾಟ ಮಂತ್ರಗಳಾಗಿರ್ತವೆ. ನಮಗೆ ಶತ್ರುಗಳು ಕಾಟ ಕೊಟ್ಟಾಗಲೇ ನಮಗಿವೆಲ್ಲ ನಮಗೆ ನಡೆಯೋದು. ಅದರಿಂದ ನೀವು ಈ ರೀತಿಯಾಗಿ ನೀವು ನಡೆಸ್ಕೊಳ್ಳಿ ಪ್ರಿಯ ವೀಕ್ಷಕರೇ. ಇದರಿಂದ ನಿಮಗೆ ಒಳ್ಳೆಯದಾಗುತ್ತೆ. ನಿಮಗೋಸ್ಕರ ನಾನು ವಿಧ ವಿಧವಾದಂಥನು ಯಂತ್ರಗಳು ಹಾಕ್ತಾ ಇದ್ದೀನಿ. ಇದರಿಂದ ನಿಮ್ಗೆ ಒಳ್ಳೇದಾಗಲಿ ಅಂತ ನೀವು ಇದನ್ನು ನಿಮಗೆ ಇನ್ನೂ ಒಂದು ಬಾರಿ ಹೇಳ್ತಾ ಇದ್ದೀನಿ. ಒಳ್ಳೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ಗಳು ಮಾಡಿ. ಏನು ಕಳ್ಕೊತೀರಾ ಇದರಿಂದ? ಏನನ್ನ ಕಳ್ಕೊಳ್ತೀರಾ? ಏನೋ ಒಂದು ಗುರು ದಕ್ಷಿಣೆ ಕೊಟ್ಟಂಗಾಗುತ್ತೆ ನಿಮಗೆ. ನಾನು ಒಳ್ಳೆ ರೀತಿಯಲ್ಲಿ ನಿಮಗೆ ಒಳ್ಳೆ ಯಂತ್ರ ಮಂತ್ರಗಳು ಕೊಡ್ತಿದ್ದೀನಿ ಅನ್ನೋ ಭಾವನೆ ನಿಮ್ಮಲ್ಲಿ ಇತ್ತು ಅಂದರೆ, ನಮ್ಮ ಮೇಲೆ ನಿಮಗೆ ಒಂದು ಗೌರವ ಭಕ್ತಿ ಇದೆ ಅನ್ನೋದಾದರೆ, ನಾವು ನಿಮ್ಮ ನಮ್ಮಿಂದ ನೀವು ಎಲ್ಲ ಕಲಿತಿದ್ದೀವಿ ಅನ್ನೋದು ನಿಜವೇ ಆದರೆ, ನೀವು ನನಗೆ ಒಳ್ಳೊಳ್ಳೆ ಲೈಕ್ ಇನ್ಮೇಲಿಂದ ಜಾಸ್ತಿ ಹೆಚ್ಚಾಗಿ ಮಾಡ್ತೀರಾ. ಇಲ್ಲ, ಇದರಿಂದ ಏನು ಕಷ್ಟ ಇದೆ? ಒಂದು ಲೈಕ್ ಶೇರ್ ಮಾಡೋದು, ಸಬ್ಸ್ಕ್ರೈಬ್ ಮಾಡೋದ್ರಿಂದ ಏನೂ ಇಲ್ಲ. ಯಾಕೆ ಹಿಂಗೆ ಮಾಡ್ತಿದ್ದೀರೋ, ಯಾಕೆ ಹಿಂಗೆ ಕಂಜೂಸ್ತನ ಮಾಡ್ತಿದ್ದೀರೋ ನನಗೆ ಗೊತ್ತಿಲ್ಲ. ಪ್ರಿಯ ವೀಕ್ಷಕರೇ, ಇವತ್ತಿನಿಂದ ನಿಮ್ಮನ್ನು ನಾನು ಗುರುವಾಗಿ ಕೇಳ್ಕೊತಿದ್ದೀನಿ. ನೀವು ಇನ್ನು ಮುಂದೆ ಲೈಕು, ಸಬ್ಸ್ಕ್ರೈಬು ಸ ಇದು ಮಾಡೋದ್ರಿಂದ ನನಗೆ ನಮಗೆ ಅದ್ಭು ಅದ್ಭುತವಾದಂಥ ಗುರು ಕಾಣಿಕೆ ಕೊಟ್ಟಂಗಾಗುತ್ತೆ. ಪ್ರಿಯ ವೀಕ್ಷಕರೇ, ನಮ್ಮನ್ನು ನೀವು ಉಳಿಸಿ, ನಿಮ್ಮನ್ನು ನಾವು ಕಾಪಾಡ್ತೀವಿ. ಪ್ರಿಯ ವೀಕ್ಷಕರೇ, ಇದನ್ನು ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪ್ರಿಯ ವೀಕ್ಷಕರೇ, ಇನ್ನೊಂದು ವಿಷಯ, ಈಗ ಎಲ್ಲರೂ ಕೂಡ ಲಕ್ಷ ಚಾನಲ್ಲು ನಮ್ಮದೇ ಅಂತ ಕೇಳ್ತಿದ್ರೆ, ಅಲ್ಲೂ ಅದು ನಂದಲ್ಲ, ಲಕ್ಷ ಚಾನಲ್ಲು ನಮ್ಮದಲ್ಲ. ನಂದು ಬಂದು ತ್ರಿಶಕ್ತಿ ಅದು ಇದು ಉಚ್ಚಿಷ್ಟ ಗಣಪತಿ ಚಾನಲ್ ಎರಡೇ ಇರೋದು ನನಗೆ. ನೀವೆಲ್ಲ ತುಂಬ ಜನ ಲಕ್ಷ ಚಾನಲ್ ನಂದು ಅಂತ ನೀವು ಇದು ಮಾಡ್ಕೊತೀರಾ, ಕನ್ಫ್ಯೂಸ್ ಮಾಡ್ಕೊತೀರಾ. ಲಕ್ಷ ಚಾನಲ್ ನಂದಲ್ಲ ಪ್ರಿಯ ವೀಕ್ಷಕರೇ, ಅದನ್ನೊಂದು ತಿಳ್ಕೊಳ್ಳಿ. ಇವಾಗ ನಿಮಗೆ ತಿಳ್ಕೊಳ್ಳಿ ಅನ್ನೋದಕ್ಕಾಗಿ ನಾನು ಇದೊಂದು ಹೇಳ್ತಿದ್ದೀನಿ. ನಮಸ್ಕಾರ.